ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಜ್ಞಾನಗಂಗೋತ್ರಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ, ವಿಜಯನಗರ, ಬೆಂಗಳೂರು ಇವರ ವತಿಯಿಂದ ಮತ್ತೊಂದು ಪ್ರಕಟಣಾ ವಿಡಿಯೋವನ್ನು ಈ ದಿವಸನೇ ಬಿಡುಗಡೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಭಾರತ ಸರ್ಕಾರದ ಪರವಾಗಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ವತಿಯಿಂದ ಮತ್ತು ಒಂದು ಹುದ್ದೆಗೆ ಕರೆ ನೀಡಲಾಗಿದೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನಲ್ಲಿ Stenographer Grade C and D examination 2025ಕ್ಕೆ ಕರೆ ನೀಡಲಾಗಿದೆ. ಗೊತ್ತಿರಲಿ ನಿಮಗೆಲ್ಲ, ಇದು ಒಂದು ಸುವರ್ಣಾವಕಾಶ. ನೀವು ಇದರಲ್ಲಿ ಅಪ್ಲೈ ಮಾಡುವಂಥವರೇ ಇಲ್ಲ ಅಂತ ಹೇಳಿ ಇಲಾಖೆಯೊಳಗೆ ಹೋದ ತಕ್ಷಣ ನಿಮಗಂತಲೇ ವಿಶೇಷ ತರಬೇತಿಯನ್ನು ಕೊಡ್ತಾರೆ. ನೀವು ಈ ಪರೀಕ್ಷೆಗಳನ್ನು ತಪ್ಪದೇ ಬರಿಬೇಕು, ಸರಿ ಅಲ್ವಾ? Date of submission for online applications, ಯಾವಾಗ ನಾನು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು ಇದು ಗೊತ್ತಿರಲಿ ಸ್ನೇಹಿತರೆ. PUC pass ಆಗಿದ್ದರೆ ಸಾಕಾಗುತ್ತೆ ಇದಕ್ಕೆ. 6ನೇ ತಾರೀಕು ಜೂನ್ ತಿಂಗಳು 2025ರಿಂದ 26ನೇ ತಾರೀಕು ಜೂನ್ ತಿಂಗಳು 2025ರ ತನಕ ಅಪ್ಲಿಕೇಶನ್ಸ್ ಓಪನ್ ಇರುತ್ತೆ. ಹಾಗೆ ಟೈಮ್ ಆ್ಯಂಡ್ ರೆಸಿಪ್ಟ್ ಯಾವಾಗ ಕೊನೆಗೊಳ್ಳುತ್ತೆ ಅಂತ ಕೇಳಿದ್ರೆ 26ನೇ ತಾರೀಕು ಜೂನ್ ತಿಂಗಳು 2025 ರಾತ್ರಿ 11 ಗಂಟೆಗೆ ಕೊನೆಗೊಳ್ಳುತ್ತೆ ಅಂತ ಹೇಳಿಬಿಟ್ಟು, last date and time for making online fee payment, ನಾನು ಎಲ್ಲಿ ತನಕ ಫೀಸ್ ಭರ್ತಿ ಮಾಡಬಹುದು ಅಂತ ಹೇಳಿದ್ರೆ 27ನೇ ತಾರೀಕು ಜೂನ್ ಮಾಹೆ 2025 ರಾತ್ರಿ 11 ಗಂಟೆಗೆ. ಹಾಗೆ ಏನಾದರೂ ಮಿಸ್ಟೇಕ್ ಆಗಿಬಿಟ್ಟಿದೆ ಅಥವಾ ರೆಕ್ಟಿಫಿಕೇಷನ್ಸ್ ಮಾಡಬೇಕು ಅಂತಂದರೆ window for application form correction ಇದೆಯಲ್ಲ, ಅದು payment of correction, online payment of correction ಇದ್ದಿದ್ರೂ ಕೂಡ of correction anything that you need to alter ಅಂತ ಹೇಳಿದ್ರೆ, ಬದಲಿ ಮಾಡಬೇಕಂದ್ರೆ 1ನೇ ತಾರೀಕು ಜುಲೈ ತಿಂಗಳು 2025ರಿಂದ 2ನೇ ತಾರೀಕು ಜುಲೈ ತಿಂಗಳು 2025 ರಾತ್ರಿ 11 ಗಂಟೆವರೆಗೆ ಮಾಡಬಹುದು. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೀವು ಕೊನೆಯ ನಿಮಿಷದ ತನಕ ಕಾಯೋ ಅಂತಿಲ್ಲ, ನೀವು ಆದಷ್ಟು ಬೇಗ ಹಾಕೋದನ್ನು ನೋಡಿ, ಸರಿ ಅಲ್ವಾ? ಹಾಗೆ ಟೆಂಟೇಟಿವ್ ಆಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಯಾವಾಗ ಇರಬಹುದು ಅಂತಂದರೆ 6ನೇ ಆಗಸ್ಟಿಂದ 11ನೇ ಆಗಸ್ಟ್ 2025ರ ತನಕ. This is the tentative date. In case ನೀವೇನಾದರೂ ಅಪ್ಲಿಕೇಶನ್ ಹಾಕೋದಕ್ಕೆ ಏನಾದರೂ ತೊಂದರೆ ಇದ್ದಿದ್ದೆ ಆದಲ್ಲಿ ಟೋಲ್ ಫ್ರೀ ನಂಬರ್ 1800 309 3063 ಇಲ್ಲಿಗೆ ಕೂಡ ನೀವು ಕಾಲ್ ಮಾಡಬಹುದು. ಅಥವಾ ಪರದೆ ಮೇಲೆ ಕಾಣಿಸ್ತಾ ಇರುವಂಥ ಜ್ಞಾನಗಂಗೋತ್ರಿಯ ಫೋನ್ ಸಂಖ್ಯೆಗಳಿಗೆ ನೀವು ಫೋನ್ ಮಾಡಿ ನಮ್ಮನ್ನು ನೇರವಾಗಿ ಕೂಡ ಭೇಟಿ ಮಾಡಬಹುದು. ಹಾಗೆ ಇಲ್ಲಿ ಬಂದಾಗ ನಾವು ನಿಮಗೆ ಅಪ್ಲಿಕೇಶನ್ ಭರ್ತಿ ಮಾಡೋದಕ್ಕೂ ಸಹಾಯ ಮಾಡ್ತೀವಿ. ದಯವಿಟ್ಟು ಯಾವ ಕಾರಣಕ್ಕೂ ಕೊನೆ ನಿಮಿಷ ತನಕ ಕಾಯಬೇಡಿ. ಹಾಗೆ ಇದೊಂದು ಸುವರ್ಣ ಅವಕಾಶ, ಇದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ. ಇದೇ ಜೂನ್ ತಿಂಗಳ 18ನೇ ತಾರೀಕಿಂದ SSCಗೆ ಅಂತಲೇ ಪ್ರತ್ಯೇಕವಾದ ಬ್ಯಾಚಸ್ ಸ್ಟಾರ್ಟ್ ಆಗ್ತಿದೆ. 2 ತಿಂಗಳ ಒಳಗಾಗಿ ನಿಮಗೆ ಎಲ್ಲ ಸಿಲೆಬಸ್ನ ಮುಗಿಸ್ಕೊಡ್ತೀವಿ. ಹೆಚ್ಚಿನ ಮಾಹಿತಿಗೆ ನೀವು ನಮ್ಮನ್ನು ಫೋನ್ ಮುಖೇನ ಅಥವಾ ನೇರವಾಗಿ ಸಂಪರ್ಕಿಸಿ. ಮತ್ತೆ ಸಿಗೋಣ ಅಲ್ವಾ? All the best.